ANMR ನ್ಯೂಸ್ಗೆ ಸ್ವಾಗತ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕಾಲೇಜುಗಳಲ್ಲಿ ಮತಯಾಚನೆ. ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಕಾವು ಜೋರಾಗಿದ್ದು, ಪ್ರಮುಖ ಪಕ್ಷಗಳ ಅಭ್ಯರ್ಥಿಗಳು ಶಿಕ್ಷಕ ಮತದಾರರ ಮನ ಗೆಲ್ಲಲು ನಾನಾ ಕಸರತ್ತು ನಡೆಸಿದ್ದು, ಜೂನ್ 3ರಂದು ಮತದಾನ ನಡೆಯಲಿದ್ದು, ಆಗ್ನೇಯ ಶಿಕ್ಷಕರ ವ್ಯಾಪ್ತಿಗೆ ಚಿಕ್ಕಬಳ್ಳಾಪುರ ಸೇರಿದಂತೆ ಐದು ಜಿಲ್ಲೆಗಳು ಸೇರಿವೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ರಾಜ್ಯ ಗೊಲ್ಲರ ಸಂಘದ ಅಧ್ಯಕ್ಷ ಡಿ.ಟಿ. ಶ್ರೀನಿವಾಸರವರು ಅಖಾಡದಲ್ಲಿದ್ದು, ಹಿರಿಯೂರು ಕ್ಷೇತ್ರದ ಮಾಜಿ ಶಾಸಕಿಯೂ ಆಗಿರುವ ಪೂರ್ಣಿಮಾ ಅವರ ಪತಿ ಶ್ರೀನಿವಾಸ್ ಅವರು ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಪರಾಭವಗೊಂಡಿರುವ ಅವರು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಮತ್ತೆ ಅಖಾಡಕ್ಕೆ ಧುಮುಕಿದ್ದು, ಇಂದು ಚಿಂತಾಮಣಿ ನಗರದ ವಿವಿಧ ಕಾಲೇಜುಗಳಲ್ಲಿ ಮತಯಾಚನೆ ಮಾಡಿದರು. ಇಂದು ಚಿಂತಾಮಣಿ ನಗರದ ಅಂಜನಿ ಬಡಾವಣೆಯಲ್ಲಿರುವ ರಾಯಲ್ ಕಾಲೇಜ್, ಎಂಜಿ ರಸ್ತೆಯಲ್ಲಿರುವ ಪ್ರಗತಿ ಕಾಲೇಜ್, ಚೇಳೂರು ರಸ್ತೆಯಲ್ಲಿರುವ ವಿಕ್ರಮ್ ಕಾಲೇಜ್, ಎಂಜಿ ರಸ್ತೆಯಲ್ಲಿರುವ ವಿಜೇತ ಕಾಲೇಜಿಗೆ ಭೇಟಿ ನೀಡಿ ಮತಯಾಚನೆ ಮಾಡಿದರು. ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ. ಶ್ರೀನಿವಾಸರವರ ಜೊತೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಸಹೋದರ ಡಾಕ್ಟರ್ ಎಂ.ಸಿ. ಬಾಲಾಜಿ ರೆಡ್ಡಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಕೇಶವರೆಡ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ಸೈಯದ್ ಏಜಾಜ್, ಕೆಪಿಸಿಸಿ ಶಿಕ್ಷಕರ ಘಟಕದ ರಾಜ್ಯ ಕಾರ್ಯದರ್ಶಿ ಮೆಹಬೂಬ್ ಜಾನ್, ಡಾಕ್ಟರ್ ಮೆಹಬೂಬ್ ಪಾಷಾ, ಡಾಕ್ಟರ್ ಅಸಾದುಲ್ಲಾ ಬೇಗ್, ಟಿಎಪಿಸಿಎಂಎಸ್ ಅಧ್ಯಕ್ಷ ನಾಗೇಶ್, ಮಾಜಿ ಅಧ್ಯಕ್ಷ ಮಾದಮಂಗಲ ಚಂದ್ರಪ್ಪ, ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ, ಮುಖಂಡರಾದ ಗೋಪಾಲ್ ರೆಡ್ಡಿ, ಏಜಾಜ್ ಪಾಷಾ, ಪುಗ್ನೂರು ನಾರಾಯಣಸ್ವಾಮಿ, ನಗರಸಭಾ ಸದಸ್ಯರಾದ ರೇಖಾ ಉಮೇಶ್, ಹರೀಶ್, ಕಲಾವತಿ ಅಂಜಪ್ಪ, ಶೋಭಾ ಶ್ರೀನಿವಾಸ್, ಬಿಎಂ ಕೃಷ್ಣಪ್ಪ, ಸರ್ಕಾರಿ ನೌಕರ ಸಂಘದ ಮಾಜಿ ಅಧ್ಯಕ್ಷ ಆರ್ ನಾರಾಯಣ ರೆಡ್ಡಿ, ವಿಎಸ್ಎಸ್ಆರ್ ಶ್ರೀನಿವಾಸ ರೆಡ್ಡಿ, ಚೌಡಪ್ಪ, ವೆಂಕಟಾಚಲಪತಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಕಾಂಗ್ರೆಸ್ ಅಭ್ಯರ್ಥಿ ಡಿ.ಟಿ. ಶ್ರೀನಿವಾಸ್ ಅವರು ಮಾತನಾಡಿ, ನಾನು ನನ್ನ ಪತ್ನಿ ಸೇರಿ ಜಂಟಿಯಾಗಿ ಆಗ್ನೇಯ ಶಿಕ್ಷಣ ಕ್ಷೇತ್ರದ 33 ತಾಲೂಕುಗಳಲ್ಲಿ ಪ್ರಚಾರ ಕೈಗೊಂಡಿದ್ದೇವೆ ಎಂದ ಅವರು, ಶಿಕ್ಷಣ ಕ್ಷೇತ್ರದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿಕೊಳ್ಳುವ ಸಮಯ ಬಂದಿದೆ ಎಂದರು. ಕಳೆದ ಚುನಾವಣೆಯಲ್ಲಿ ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ ಎರಡನೇ ಸ್ಥಾನದಲ್ಲಿದ್ದು ಸೋತಿದ್ದೇನೆ. ಈ ಬಾರಿ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಪರ್ಧೆ ಮಾಡಿದ್ದೇನೆ ಎಂದರು. ಪಕ್ಷೇತರಾಗಿ ಸ್ಪರ್ಧೆ ಮಾಡಿದರೆ ಕಷ್ಟ, ಕಾರಣ ಹಿಂದು ಮುಂದೆ ಯಾರೂ ಇರುವುದಿಲ್ಲ. ಆದರೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ದರಿಂದ ನನ್ನ ಬೆಂಬಲಕ್ಕೆ 25 ಮಂದಿ ಶಾಸಕರು, ಐದು ಮಂದಿ ಸಚಿವರು, ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿದ್ದು ಅನುಕೂಲವಾಗಲಿದೆ ಎಂದ ಅವರು, ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸುವ ಭರವಸೆ ನೀಡಿದ ಅವರು, ನನಗೆ ಮೊದಲ ಪ್ರಾಶಸ್ತ್ಯ ಮತ ನೀಡುವಂತೆ ಮನವಿ ಮಾಡಿದರು. ಇನ್ನು ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರ ಸಹೋದರ ಡಾಕ್ಟರ್ ಎಂ.ಸಿ. ಬಾಲಾಜಿರೆಡ್ಡಿ ಸಹ ಮಾತನಾಡಿ, ಶಿಕ್ಷಕರ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕಾದರೆ ಶಿಕ್ಷಕರ ಪ್ರತಿನಿಧಿಯಾಗಿ ಸ್ಪರ್ಧೆ ಮಾಡಿರುವ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಡಿ.ಟಿ. ಶ್ರೀನಿವಾಸ್ ಅವರಿಗೆ ಮತ ನೀಡುವಂತೆ ಮನವಿ ಮಾಡಿದರು.
ಚುನಾವಣೆ ಚುನಾವಣೆಯಲ್ಲಿ ನಿಮ್ಮ ರೆಪ್ರೆಸೆಂಟೇಟಿವ್ ಯಾರಾಗಬೇಕು ಅನ್ನೋಂಥ ನಿರ್ಣಯ ಮಾಡುವಂಥವ್ರು ನೀವೇ, ಹೌದಲ್ಲ? ಈಗಾಗಲೇ 18 ವರ್ಷ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದೀವಿ. ಎರಡು ಬಾರಿ ಸರ್ಕಾರ ಆಯಿತು, ಅವರು ಮುಖ್ಯ ಸಚಿವರು ಆಯಿತು. ನಮ್ಮ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ 2018ರಲ್ಲಿ ಬಂದಂಥ ಸುತ್ತೋಲೆ ಏನು ನಮಗೆ ಒಂದಷ್ಟು ಭಾರವಾಯಿತು, ಅದರ ಬಗ್ಗೆ ಹಿಂದಿನ 4 ವರ್ಷದ ಸರ್ಕಾರದಲ್ಲಿ ನಮ್ಮ ಪರವಾಗಿ ಯಾವತ್ತೂ ಕೂಗೆತ್ತಲಿಲ್ಲ. ಜೊತೆ ಜೊತೆಯಲ್ಲೇನೇ ಅದರಲ್ಲೊಂದಷ್ಟು ಬದಲಾವಣೆ ತರುವಂಥ ಪ್ರಾಮಾಣಿಕ ಪ್ರಯತ್ನನೂ ಮಾಡಿದ್ರು. Fire safety certificate, PWD certificate, ರಿನ್ಯೂವಲ್ಗಾಗುವಂಥ ವೆಚ್ಚಗಳು ಇದೆಲ್ಲ ನಾವೆಲ್ಲ ಕೋರ್ಟಿಂದ ಆದೇಶ ತಂದು ಕನಿಷ್ಠ 5 ವರ್ಷ, ಗರಿಷ್ಠ 5 ವರ್ಷಗಳು ಒಮ್ಮೆ ಏನು ನೀವು ರಿನ್ಯೂವಲ್ಗೆ ಅಂತೇಳಿ. ಆದರೂ ಸಹ ಸರ್ಕಾರದಲ್ಲಿ ಒಂದು ಸಣ್ಣ ಸುತ್ತೋಲೆ ಹೊರಡಿಸುವಂಥ ಒಂದು ಪ್ರಾಮಾಣಿಕ ಪ್ರಯತ್ನನೂ ಮಾಡಲಿಲ್ಲ. ಯಾಕಂದರೆ ಕೋರ್ಟ್ ಆದೇಶದ ಪ್ರಕಾರ ಒಂದು ಸುತ್ತೋಲೆ ಅಷ್ಟೇ, it's an circular ಕಳಿಸ್ಕೊ ಕೋರ್ಟ್ ಆದೇಶ ಇದೆ. ಅದರಿಂದ ಆ ಇಲಾಖೆಯಲ್ಲಿರುವಂಥವ್ರಿಗೆ either BEO DDP ಅವ್ರು what ever it may, ಅವ್ರ ಡೈರೆಕ್ಷನ್ ಏನು ಕೊಡ್ಬೋದು, ಆಸ್ ಪರ್ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಕನಿಷ್ಠ 5 ವರ್ಷಗಳು ಒಮ್ಮೆನೇ ಕೇಳಬೇಕು ನೀವು. ಎರಡನೇ ವಿಚಾರ ಬಂದರೆ ಖಾಸಗಿ ಶಿಕ್ಷಕರು ಕರೋನಾ ಸಂದರ್ಭದಲ್ಲಿ ನಮ್ಮ ಪರಿಸ್ಥಿತಿನ ದೇವ್ರಿಗೂ ಊಹಿಸ್ಕೊಳಕ್ಕಾಗದಿರೋಂಥ ಕನಿಷ್ಠ ಜೀವನಕ್ಕೆ ಜಾರಿದ್ದಂಥವ್ರು ಯಾರಾದ್ರಿದ್ರೆ ನಮ್ಮ ಖಾಸಗಿ ಶಿಕ್ಷಕರೇ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವೃತ್ತಿಯನ್ನು ಬಿಟ್ಟು ಬೇರೆ ವೃತ್ತಿ ಮಾಡೋಕ್ಕೆ ಆಗಲ್ಲ, ಬದುಕು ಕಟ್ಕೊಳ್ಲಿಕ್ಕೆ ಬೇರೆ ವೃತ್ತಿ ಮಾಡ್ದಿರೋ ವಿಧಿ ಇಲ್ಲ. ಅಂಥ ದುಸ್ಥಿತಿಗೆ ನಾವೆಲ್ಲ ದೂಡಲ್ಪಟ್ಟಿದ್ದೀವಿ. ಆಗಲೂ ಸರ್ಕಾರ ಇದ್ದರು, ಆಗಲೂ ಇವರೇ ರೆಪ್ರೆಸೆಂಟೇಟಿವ್. ನಾವುಗಳನ್ನು ಪತ್ರದ ಮುಖಾಂತರ ಕೇಳಿಕೊಂಡು ಒಂದಷ್ಟು ಏನಾದರೂ ಇಂಟ್ರೀಮ್ ರಿಲೀಫ್ ಕೊಡಿ ನಮಗೆ, ಒಂದು 5,000ನೋ 10,000ನೋ ಖಾಸಗಿ ಶಿಕ್ಷಕರ ಅಕೌಂಟಿಗೆ ಹಾಕಿ ಅಂತೇಳಿ. ಆ ಸಂದರ್ಭದಲ್ಲಿ ಸಹ ನಮ್ಮ ಸಹಾಯಕ್ಕೆ ಬರಲಿಲ್ಲ. ಜೊತೆ ಜೊತೆಯಲ್ಲೇ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಕಾಪಾಡುವಂಥದ್ದು, ನಿಮ್ಮ ಒಳಿತನ್ನು ಕಾಪಾಡುವಂಥದ್ದು ನಮ್ಮ ಬದ್ಧತೆ ಆಗಿರುತ್ತೆ. ಹಾಗಾಗಿ ಸರ್ಕಾರದಲ್ಲಿ ಈಗಾಗಲೇ ನಮ್ಮದು ಒಂದು ರೆಪ್ರೆಸೆಂಟೇಷನ್ ಮೂವ್ ಆಗಿದೆ. ನಮ್ಮ ಪುಟ್ಟಣ್ಣನ ಚುನಾವಣೆ ಪೂರ್ವದಲ್ಲಿ, ಮೊನ್ನೆ ಪೂರ್ವದಲ್ಲಿ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಸಚಿವರು, DCM ಅವರು ಎಲ್ಲರೂ ಕೂತು ಮೂವ್ ಮಾಡಿದ್ರು. ಖಾಸಗಿ ಶಿಕ್ಷಕರಿಗೆ ನಾವು ಕನಿಷ್ಠ 2 ಲಕ್ಷಗಳಿಗೆ ಕಡಿಮೆ ಇಲ್ದಿರೋ ಆರೋಗ್ಯ ವಿಮೆಯನ್ನು ಸರ್ಕಾರದ ವತಿಯಿಂದ ಕೊಡಬೇಕು ಅಂತೇಳಿ ನಿಮ್ಮ ಪರವಾಗಿ ನಮ್ಮ ಸರ್ಕಾರ ಈಗಾಗಲೇ ಒಂದು ಚಿಂತನೆಯಲ್ಲಿದೆ. ಖಂಡಿತ ನಾವುಗಳು ಸಹ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದೇವೆ. ಹಾಗಾಗಿ ನಿಮ್ಮನ್ನು ಕೇಳ್ಕೊಳೋದು ಇಷ್ಟೇ, ಒಂದು ಕಡೆ ಈ ವೃತ್ತಿಯನ್ನು ಹೊರತುಪಡಿಸಿ ಬೇರೆ ವೃತ್ತಿ ಮಾಡೋಕ್ಕಾಗಲ್ಲ, ಈ ವೃತ್ತಿಯಲ್ಲೇನೆ ಕನಿಷ್ಠ ವೇತನಕ್ಕೋಸ್ಕರವಾಗಿ ಅಟ್ಲೀಸ್ಟ್ ಸರ್ಕಾರದ ವತಿಯಿಂದ ನಮ್ಗೆ ಸಹಾಯ ಬೇಕು ಅನ್ನೋದು ಸಾಕಷ್ಟು ವರ್ಷಗಳಿಂದ ಬಹುದಿನಗಳ ನಿಮ್ಮೆಲ್ಲ ಬೇಡಿಕೆ ಆಗಿದೆ.
ಯಾರ್ಯಾರು ಅಂಡರ್ UGC ಕೆಳಗಡೆ ಬರ್ತಾರೆ ಅವರಿಗೆ ಸೇವಾ ಭದ್ರತೆ ಅಥವಾ ಕನಿಷ್ಠ ವೇತನ ಮಾಡಲಿಕ್ಕೆ ಬರಲ್ಲ. ಯಾಕಂದರೆ UGC ಗೈಡ್ಲೈನ್ಸಲ್ಲಿ ಮತ್ತು ಏನು ಟೆಂಪ್ರವರಿ ಟೀಚರ್ಸ್ ಅಥವಾ ಪಾರ್ಟ್ ಟೈಮ್ ಟೀಚರ್ಸ್ನ ರೆಗ್ಯುಲರೈಸ್ ಮಾಡ್ಕೊಡ್ಲಿಕ್ಕೆ ಅವಕಾಶ ಇಲ್ಲ, ಬೆನಿಫಿಟ್ಸ್ ಕೊಡೋಕೆ ಅಷ್ಟೇ ಅವಕಾಶ. ಇದು ನಮ್ಮದು. ಅದನ್ನು ಹೊರತುಪಡಿಸಿ ಬರುವಂಥದ್ದು ಯಾರು ನಮ್ಮ ಶಾಲಾ ಶಿಕ್ಷಕರು. ಬೇರೆ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಸರ್ಕಾರದ ವತಿಯಿಂದ ಖಾಸಗಿ ಮ್ಯಾನೇಜ್ಮೆಂಟ್ಸು ಪ್ಲಸ್ ನೇರಕ್ಕೇ ಶಿಕ್ಷಕರ ಅಕೌಂಟಿಗೇನೆ ಸವಲತ್ತು ಕೊಡುವಂಥದ್ದು ಇದೆಯೋ ಅದನ್ನೆಲ್ಲ ಈಗಾಗಲೇ ನಾವೆಲ್ಲ ತರಿಸ್ಕೊಳ್ತಾ ಇದ್ದೇವೆ. ನನಗೊಂದು ಅವಕಾಶವನ್ನು ಮಾಡಿಕೊಡಿ. ಮುಂದಿನ ದಿನಗಳಲ್ಲಿ 100ಕ್ಕೆ 100ರಷ್ಟು ಖಾಸಗಿ ಶಿಕ್ಷಕರ ನಿಮ್ಮ ಪರವಾಗಿ ರಾಷ್ಟ್ರದಲ್ಲಿ ಯಾವ ರಾಜ್ಯಗಳಲ್ಲಿ the best ಅನುಕೂಲಗಳನ್ನು ಕಲ್ಪಿಸ್ಕೊಟ್ಟಿದ್ದಾರೆ ಅದನ್ನು ತಂದು ನಿಮ್ಮ ಪರವಾಗಿ ನಿಲ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಲೇ ಸ್ಟಾರ್ ಮಾರ್ಕ್ ಲಿಸ್ಟ್ ಅದು నాది, నువ్వు కౌంట్ చేసి తోడు చూసుకోనಲ್ಲ. ಸ್ಟಾರ್ ಮಾರ್ಕ್ వేసి ನಾನು ಗೋವಿಂದ అయిపోతే ಹಂಗಾಗಿ ಅದು ಅಂದರೆ ಅವ್ರ ಪ್ರೀತಿ, ಅದು ನಂದು ತಪ್ಪೇ ಅಲ್ವಾ? ಒಂದು ಅಂತ ಬರೀರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಅಂತ ದಾಟಿಯಲ್ಲಿ ನೀವು ಅರ್ಥೈಸ್ಕೊಳ್ತೀರ, ಹೌದಲ್ಲ? ಹಾಗಾಗಿ ಒಂದು ಬೇಡ, ಈ ಮುಂದೆ ಜಸ್ಟ್ ಒಂದು. ಯಾಕೆ ಅಂತ ಹೇಳಿದ್ರೆ ಮೊನ್ನೆ ಪುಟ್ಟಣ್ಣ ಎಲೆಕ್ಷನ್ 1800 ನಾವು ಮುಖ್ಯಮಂತ್ರಿ ಮತದಾರರು, ಬೆಂಗಳೂರು ಮತದಾರರು, ನಮ್ಮ ತಪ್ಪ ಇಲ್ಲ ಹೇಳೋರ್ ತಪ್ಪ, ಇಲ್ಲ ಗ್ರಹಿಸೋರ್ ತಪ್ಪ, ಇಲ್ಲ ಕಾನೂನು ಸರಿಯಾಗಿ ತಿಳ್ಕೊಂಡೇ ಇರೋರ್ ತಪ್ಪ. ಅದಕ್ಕೆ ನಾನು ಅಲ್ಲೇ ಡಿಸೈಡ್ ಮಾಡಿದೆ, ಯಾವುದೇ ಕಾರಣಕ್ಕೆ ಫೈಲ್ ಒಂದು ಪಾರ್ಟ್ ಟು ಪಾರ್ಟ್. ಹಾಗಾಗಿ ಸಂಪರ್ಕ ಮಾಡೋದು ಅಷ್ಟು ಸುಲಭ ವಿಚಾರ ಅಲ್ಲ. ಆದರೂ ಸಹ ನಾನೊಂದು ಸುತ್ತು, ನಮ್ಮ ಮಿಸ್ಸಸ್ ಒಂದು ಸುತ್ತು, ಎಲ್ಲ 33 ತಾಲೂಕುಗಳಿಗೂ ಭೇಟಿ ಮಾಡಿ ಅತಿ ಹೆಚ್ಚು ಸಂಖ್ಯೆ ಇರತಕ್ಕಂಥ ವಿದ್ಯಾಸಂಸ್ಥೆಗಳ ಅಡಿಯಲ್ಲಿ ಹೋಗಿ ನಮ್ಮ ವಿಚಾರಗಳನ್ನು ನಿಮಗೆ ಹೇಳಿ, ನಿಮ್ಮ ಒಂದಷ್ಟು ಅನಿಸಿಕೆಗಳ ವಿಚಾರಗಳನ್ನು ಗ್ರಹಿಸಿ ಒಂದಷ್ಟು ಸಂಪರ್ಕ ಮಾಡುವಂಥ ಕೆಲಸನ ಮಾಡಿದ್ದೆ. ಆದರೆ ಕೇವಲ 3 ದಿವಸ ಉಳಿದಿದೆ. 3ನೇ ತಾರೀಕು ಚುನಾವಣೆ ಇದೆ. ನಿಮ್ಮ ಕ್ಷೇತ್ರ ವ್ಯಾಪ್ತಿಯ ಅಂದರೆ ನಮ್ಮ ಶಿಕ್ಷಣ ಕ್ಷೇತ್ರ ವ್ಯಾಪ್ತಿಯ ನಿಮ್ಮ ರೆಪ್ರೆಸೆಂಟೇಟಿವ್ ಯಾರು ಬೇಕು ಅಂತೇಳಿ ಆಯ್ಕೆ ಮಾಡ್ಕೊಳ್ಳೋಂಥ ಸಂದರ್ಭ 3ನೇ ತಾರೀಕು ಇರುತ್ತೆ. ಹಾಗಾಗಿ ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಹಿಂದೆ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡಿದ್ದೆ. ಸ್ಪರ್ಧೆ ಮಾಡಿ 2ನೇ ಸ್ಥಾನಕ್ಕೆ ಬಂದು ನನಗೆ ಸೋಲಾಗಿತ್ತು. ಈಗ ರಾಷ್ಟ್ರೀಯ ಕಾಂಗ್ರೆಸ್ನ ಬೆಂಬಲಿತ ಅಭ್ಯರ್ಥಿಯಾಗಿ, ಪಕ್ಷೇತರ ಅಭ್ಯರ್ಥಿ ಆದಂಥ ಸಂದರ್ಭದಲ್ಲಿ ಮತ್ತು ಒಬ್ಬ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆದರೆ ಎರಡು ವ್ಯತ್ಯಾಸಗಳಿವೆ. ಪಕ್ಷೇತರ ಅಭ್ಯರ್ಥಿ ಅಂತ ಹೇಳಿದ್ರೆ ಹಿಂದೆ ಮುಂದೆ ಯಾರೂ ಇರಲ್ಲ. ಇವತ್ತು ನಮ್ಮ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಆಗೋದ್ರಿಂದ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿ 25 MLA ಇದ್ದಾರೆ, 5 ಜನ ಮಿನಿಸ್ಟ್ರಿಗಳಿದ್ದಾರೆ, ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ. ಆ ಥರ ಕೆಲಸ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಪಕ್ಷೇತರ ಅಭ್ಯರ್ಥಿಯಾಗಿ ನಿಮ್ಮ ನಂಬಿಕೆಯನ್ನು ಗಳಿಸ್ಕೊಳ್ಳೋದು ಅಷ್ಟು ಸುಲಭವಾದ ವಿಚಾರ ಅಲ್ಲ. 14 ಜನರಲ್ಲಿ ನಾನು ಒಬ್ಬ ಇರ್ತೀನಿ ಅಷ್ಟೇ.
ಆದರೆ ಇವತ್ತು ಪಕ್ಷದ ಅಭ್ಯರ್ಥಿ ಆದರೆ ಖಂಡಿತ ನಮ್ಮ ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ. ಯಾಕಂದರೆ ಈ ನಮ್ಮ ಲಕ್ಷ್ಮೀ ವಿದ್ಯಾಸಂಸ್ಥೆಗಳ ಸಮೂಹದಲ್ಲಿ ಬರುವಂಥ ಎಲ್ಲ ಇನ್ಸ್ಟಿಟ್ಯೂಷನ್ಸು ಖಾಸಗಿ ಅಂತ ನಾನು ಭಾವಿಸ್ತೇನೆ. ಅಲ್ವಾ? ನಾವು ಸಹ ವಿದ್ಯಾಸಂಸ್ಥೆಗಳನ್ನು 1971-72ರಿಂದ ನಡೆಸ್ತಿದ್ದೇವೆ. ಅದರ ಬಗ್ಗೆ ಮಾಹಿತಿಯನ್ನು ಪೂರ್ಣಿಮಾ ಕೊಟ್ಟಿರ್ತಾಳೆ ಅಂತ ಭಾವಿಸ್ತೇನೆ. 71-72ರಲ್ಲಿ ಭಾರತೀಯ ವಿದ್ಯಾನಿಕೇತನ ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಸಮೂಹ, ಎರಡನೇದು ಬಂದಿದೆ SCA, South East Asian Group of Institutions, ಅದು ನಾನು ಪ್ರಾರಂಭ ಮಾಡಿದ್ದೆ. ಎರಡೂ ಸೇರಿ ಸರಿಸುಮಾರು ಒಂದು 13,500 ಮಕ್ಕಳು, 1500 ಟೀಚಿಂಗ್, ನಾನ್ ಟೀಚಿಂಗ್ ಸ್ಟಾಫ್ ಇದೆ. ಅಂದರೆ ನಿಮ್ಮ ನಮ್ಮ ಸಂಬಂಧ ಈ ಶಿಕ್ಷಣ ಕ್ಷೇತ್ರದಲ್ಲಿ 71-72ರಿಂದ ಇದ್ದೇವೆ ಅಂತೇಳಿ ನಿಮಗೆ ಮನವರಿಕೆ ಮಾಡ್ತೇನೆ. ವೈಯಕ್ತಿಕವಾಗಿ ನಮ್ಮ ಹಿನ್ನೆಲೆ ಬಂದಿದೆ ಎಕ್ಸ್ ಮಿನಿಸ್ಟರ್ ಶ್ರೀಕೃಷ್ಣಪ್ಪ ಅಂತೇಳಿ ಹಳೆಯ ರಾಜಕಾರಣಿ ಅಂತ. ನಮ್ಮ ಡಾಕ್ಟರ್ ಬಾಲಾಜಿ ಅಣ್ಣವರ ಮೊದಲನೇ ತಲೆಮಾರಿನ ಸಮಾನಾರ್ಥಿಕ. ಒಂದು ಎಥಿಕಲ್ ಪಾಲಿಟಿಕ್ಸ್ ಅಂತಿದ್ರೆ ಆ ಕಾಲದ್ದು ಅಂತೇಳಿ ಮಾತ್ರ ಹೇಳ್ಬೋದು. ಇನ್ನು ಮಿಕ್ಕಿದ ಪೂರ್ತಿ ಅಪ್ರಸ್ತುತ ಅಂತ ಭಾವಿಸ್ತೇನೆ. ಯಾಕಂದರೆ ಆ ರಾಜಕಾರಣನೇ ಬೇರೆ. ಎಸ್.ಎಂ. ಕೃಷ್ಣ ಅವ್ರ ಕಾಲದಲ್ಲಿ ಅವರು ಮಂತ್ರಿಗಳಾಗಿ.
ಅಭ್ಯರ್ಥಿಯವರು ವಿವರವಾಗಿ ತಿಳಿಸಿದ್ದಾರೆ ಈ ಒಂದು ಚುನಾವಣೆಯಲ್ಲಿ ಅವ್ರಿಗೆ ಯಾಕೆ ಮತ ಹಾಕಬೇಕು ಅಂತ. ಅವರ ಒಂದು ಗೆಲುವು ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಶಿಕ್ಷಣ ಸಚಿವರು ಕೂಡ ತುಂಬ ಶಕ್ತಿ ತುಂಬುತ್ತೆ. ಅದರಿಂದ ಈ ಒಂದು ಕ್ಷೇತ್ರದಲ್ಲಿರುವ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗೋ ಅವಕಾಶ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಅದನ್ನು ತಾವು ಗಮನದಲ್ಲಿ ಇಟ್ಕೊಳ್ಳಿ. ತಮ್ಮ ಎಲ್ಲರ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗಬೇಕು ಅಂದರೆ ತಮ್ಮ ಎಲ್ಲರ ನಿಮ್ಮ ರೆಪ್ರೆಸೆಂಟೇಟಿವ್ ಆಗಿ ಡಿ.ಟಿ. ಶ್ರೀನಿವಾಸ್ ಅವರು MLC ಆದಮೇಲೆ ಸರ್ಕಾರಿ ಮಟ್ಟದಲ್ಲಿ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಸಚಿವರ ಜೊತೆ ಕೈ ಜೋಡಿಸಿ ಮುಖ್ಯಮಂತ್ರಿಗಳ ಜೊತೆ ತಮ್ಮೆಲ್ಲರ ಸಮಸ್ಯೆಗಳನ್ನು ಮುಂದೆ ಇಟ್ಟು ಪರಿಹಾರ ಕಂಡುಕೊಳ್ತಾರೆ ಅಂತೇಳಿ ನಂಗೆ ತುಂಬ ನಂಬಿಕೆ ಇದೆ. ಸೊ ಮತ್ತೊಮ್ಮೆ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಏನಂದರೆ, ದಯವಿಟ್ಟು ಡಿ.ಟಿ. ಶ್ರೀನಿವಾಸ್ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ವೋಟ್ ಹಾಕಿ ಅವರನ್ನು ಅತಿ ಹೆಚ್ಚಿನ ಮತದಿಂದ ಗೆಲ್ಲಿಸಬೇಕು ಅಂತ ತಮ್ಮಲ್ಲಿ ನನ್ನ ಮನವಿ.
ವಿಜೇತನಾ?
ಎಸ್ ಅಂತ ಕರೀತಿರುವ ಒಳ್ಳೆಯ ಅಭ್ಯರ್ಥಿ. ಅವರು ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ಮಾಡ್ಕೊಂಡು ಚಿಂತಾಮಣಿ ಕ್ಷೇತ್ರ ಕೂಡ ಬಂದಿದ್ದಾರೆ. ನಾವು ಕೂಡ ಇಲ್ಲಿರೋ ಪ್ರತಿಯೊಬ್ಬ ಶಿಕ್ಷಕ ಮತ ಬಾಂಧವರಲ್ಲಿ ಈಗಾಗಲೇ ಚುನಾವಣಾ ಪ್ರಚಾರ ಮಾಡಿದ್ದೀವಿ.
ತುಂಬ ಉತ್ಸಾಹದಿಂದ ಪ್ರತಿಯೊಬ್ಬ ಮತದಾರರು ಕೂಡ ನಮಗೆ ಬೆಂಬಲ ವ್ಯಕ್ತಪಡಿಸುತ್ತಿದ್ದಾರೆ. ನಮ್ಮ ಜೊತೆ ಗುರುತಿಸಿರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರೆಲ್ಲರೂ ಅವರ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರು ಡಿ.ಟಿ. ಶ್ರೀನಿವಾಸ್ ಅವರು ಬಂದರು. ನಾವೊಂದು ಕೆಲವು ವಿದ್ಯಾಸಂಸ್ಥೆಗೆ ಕೂಡ ಭೇಟಿ ಮಾಡಿ ಅಲ್ಲಿ ಕೂಡ ಒಳ್ಳೆಯ ಸ್ಪಂದನೆ ಬಂದಿದೆ. ಸೊ ನಾವು ಚಿಂತಾಮಣಿ ಕ್ಷೇತ್ರದಿಂದ ಅತಿ ಹೆಚ್ಚಿನ ಬಹುಮತದಿಂದ ಡಿ.ಟಿ. ಶ್ರೀನಿವಾಸನ ಗೆಲ್ಲಿಸ್ತೀವಿ ಅಂತ ನಂಬಿಕೆ ನಮಗೆ. ಒಂದು ಚುನಾವಣೆ ವಿವಿಧ ರೀತಿಯಲ್ಲಿ ನಡೀತದೆ. ಅಂದು ಆ ಚುನಾವಣೆಯಲ್ಲಿ ಡಾಕ್ಟರ್ ಸುಧಾಕರ್ ಕೂಡ ಇಂಡಿಪೆಂಡೆಂಟ್ ಆಗೇ ಇದ್ದರು. ಹಾಗೆ ಕಾಂಗ್ರೆಸ್ಸಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇರಲಿಲ್ಲ. ಆವಾಗ ಇಂಡಿಪೆಂಡೆಂಟಲ್ಲಿ ಕೂಡ ಸರಿಯಾದ ಅಭ್ಯರ್ಥಿ ಇಲ್ಲ. ಆದರೆ ಈಗ ಒಳ್ಳೆ ಶಕ್ತಿಯುತವಾದ ಅಭ್ಯರ್ಥಿ ಇದ್ದಾರೆ. ಆ್ಯಂಡ್ ಸುಧಾಕರ್ ಅವರು ಕೂಡ ಈಗ ಈ ಒಂದು ಸರ್ಕಾರದಲ್ಲಿ ಒಂದು ಉನ್ನತ ಪದವಿಯಲ್ಲಿದ್ದಾರೆ. ಸೊ ನಾವು ನಮ್ಮ ಮರ್ಯಾದೆ ಯಾವ ಥರ ಕಾಪಾಡ್ಕೋಬೇಕು ಅಂತ ನಮ್ಗೆ ಗೊತ್ತು. ನಾವು ಅದನ್ನು ತೋರಿಸಿ ಮಾಡಿ ತೋರಿಸ್ತೀವಿ.
ನಮ್ಮ ಡಾಕ್ಟರ್ ಸುಧಾಕರ್ ಮಿನಿಸ್ಟರ್ ಸಾಹೇಬರ ಅಣ್ಣನವರಾದಂಥ ಬಾಲಾಜಿಯವರ ನೇತೃತ್ವದಲ್ಲಿ, ಡಾಕ್ಟರ್ ಬಾಲಾಜಿಯವರ ನೇತೃತ್ವದಲ್ಲಿ ನಾವು ಒಂದಷ್ಟು ಶಾಲೆಗಳ ವಿಸಿಟು ಪ್ರಾರಂಭಿಸಿದೆ. ಇವತ್ತು ವಿಕ್ರಮ್ ಗ್ರೂಪ್ ಆಫ್ ವಿಕ್ರಮ್ ಶಾಲೆ ಅಥವಾ ಲಕ್ಷ್ಮೀ ವಿದ್ಯಾಸಂಸ್ಥೆ, ಲಕ್ಷ್ಮೀ ಎಜುಕೇಷನಲ್ ಟ್ರಸ್ಟ್ ಅಡಿಯಲ್ಲಿ ಬಂದಿದ್ದಾರೆ. ಡಾಕ್ಟರ್ ವಿಕ್ರಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಖಂಡಿತ ಈಗಾಗಲೇ ಒಂದು 4 ಶಾಲೆಗಳನ್ನು ಭೇಟಿಯಾಗಿ ಖಾಸಗಿ ಶಿಕ್ಷಕರು ಅವ್ರನ್ನೆಲ್ಲ ನಾನು ಅವ್ರ ಜೊತೆಯಲ್ಲಿ ಸಂವಾದ ಮಾಡಿ ಅವ್ರ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ನಾನೇನು ಮಾಡಬೇಕು ಅನ್ನೋದು ಅವರಿಂದ ಒಂದಷ್ಟು ತಿಳ್ಕೊಂಡಿದ್ದೇನೆ. ಹಾಗಾಗಿ ಖಂಡಿತ ಇವತ್ತು ಈ ಕ್ಷೇತ್ರದಲ್ಲಿರ್ತಕ್ಕಂಥ 36 ತಾಲೂಕುಗಳನ್ನು ಸುತ್ತಿದೆ. ಎಲ್ಲ ಕಡೆ ಒಳ್ಳೆಯ ಸ್ಪಂದನೆ, ಸಾಕಷ್ಟು ಸಮಸ್ಯೆಗಳು 15-20 ವರ್ಷಗಳಿಂದ ಹಾಗೆ ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಮತದಾರರು ಭ್ರಮನಿರಸನವನ್ನು ಬದಲಾವಣೆಯನ್ನು ಬಯಸ್ತಾ ಇದ್ದಾರೆ. ಜೊತೆಗೆ ನಮ್ಮ ಸರ್ಕಾರ ಇದೆ, ನಮ್ಮ ಜಿಲ್ಲಾ ಮಂತ್ರಿಗಳಿದ್ದಾರೆ, 25 ಶಾಸಕರಿದ್ದಾರೆ. ಸಾಕಷ್ಟು ವಿದ್ಯಾಸಂಸ್ಥೆಗಳು ಅವರ ಸಮಸ್ಯೆಗಳನ್ನು ಹಿಂದಿನ ಸರ್ಕಾರಗಳಲ್ಲಿ ಪರಿಹಾರ ಆಗಿಲ್ಲ ಅಂತೇಳಿ ಅವರಿಗೆಲ್ಲ ನೋವಿದೆ. ವಿದ್ಯಾಸಂಸ್ಥೆಗಳ ಮಾಲೀಕರು, ಖಾಸಗಿ ವಿದ್ಯಾಸಂಸ್ಥೆಗಳ ಸಮಸ್ಯೆಗಳಾಗೇ ಇದ್ದಾವೆ. ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ 15ರಿಂದ ಇದುವರೆಗೂ ರಿಕ್ರೂಟ್ಮೆಂಟ್ ಅವಕಾಶ ಕೊಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲಿ 15ರಿಂದ 20ವರೆಗೂ ಮಾಡ್ತೀವಿ ಅಂತ ಮಾಡಲಿಲ್ಲ. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ತಂದಂಥ ಸಂದರ್ಭದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಶಿಕ್ಷಕರನ್ನು NPS ಇಲ್ಲ, OPS ಇಲ್ಲ, ಜ್ಯೋತಿ ಸಂಜೀವನಿ ಇಲ್ಲ, ಅತಂತ್ರ ಮಾಡಿರುವಂಥ ನೋವು ಅವರಿಗೆ. ಅದೇ ನಿಟ್ಟಿನಲ್ಲಿ ಟೈಮ್ ಬೌಂಡ್ ವಿಚಾರ ಇರ್ಬೋದು, ವೇತನದಲ್ಲಿ ತಾರತಮ್ಯ ಇರ್ಬೋದು, ಇದು ಯಾವುದಕ್ಕೂ ಪರಿಹಾರ ಸಿಕ್ಕಿಲ್ಲ. 7ನೇ ವೇತನ ಆಯೋಗ ವರದಿ ಇದ್ದರೂ ಅಕ್ಸೆಪ್ಟ್ ಮಾಡದಿರೋ ಬರೀ ಇಂಟ್ರೀಮ್ ರಿಲೀಫ್ ಕೊಟ್ಟರು. 6ನೇ ವೇತನ ಆಯೋಗ ನಮ್ಮ ಕಾಂಗ್ರೆಸ್ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು ಕೊಟ್ಟಿದ್ರು. ಈಗಲೂ ಸಹ 7ನೇ ವೇತನ ಆಯೋಗ ನಮ್ಮ ಸರ್ಕಾರನೇ ಕೊಡುತ್ತೆ ಅನ್ನೋ ನಂಬಿಕೆ ಸರ್ಕಾರಿ ನೌಕರರಲ್ಲಿದೆ. ಈ ಥರ ಇದುವರೆಗೂ ಶಿಕ್ಷಣ ಕ್ಷೇತ್ರದಲ್ಲಿ ಒಂದಷ್ಟು ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟಿದೆ ಅಂದರೆ ಕಾಂಗ್ರೆಸ್ ಸರ್ಕಾರ ಮಾತ್ರ.
ಹಾಗಾಗಿ ಖಂಡಿತ ಶಿಕ್ಷಕರಿಗೆ ಅಥವಾ ಈ ಕ್ಷೇತ್ರ ವ್ಯಾಪ್ತಿಯ ಮತದಾರರಿಗೆ, ಖಾಸಗಿ ಇರ್ಬೋದು, ಅನುದಾನಿತ ಇರ್ಬೋದು ಅಥವಾ ಸರ್ಕಾರಿ ಇರ್ಬೋದು, ITI college ಇರ್ಬೋದು, ಡಿಪ್ಲೊಮಾ ಕಾಲೇಜ್ ಇರ್ಬೋದು, ಇಂಜಿನಿಯರಿಂಗ್ ಕಾಲೇಜ್ ಇರ್ಬೋದು, ಮೆಡಿಕಲ್ ಕಾಲೇಜ್ ಇರ್ಬೋದು, ಪ್ಯಾರಾಮೆಡಿಕಲ್ ಕಾಲೇಜ್ ಇರ್ಬೋದು, ಹೈಸ್ಕೂಲಿಂದ ಮೇಲ್ಪಟ್ಟಂಥ ಎಲ್ಲ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರು ಅರ್ಹ ಮತದಾರರಾಗಿರ್ತಾರೆ. ಹಾಗಾಗಿ ಖಂಡಿತ ಈ ಬಾರಿ ಬದಲಾವಣೆ ಬಯಸ್ತಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಹೆಂಗೆ ಕೆಳಮನೆಯಲ್ಲಿ 136 ಸ್ಥಾನ ಬಂತು, ಅದೇ ನಿಟ್ಟಿನಲ್ಲಿ ಮೇಲ್ಮನೆಯಲ್ಲಿ ನಾವು 6 ಸ್ಥಾನಗಳನ್ನು ಗೆಲ್ತೇವೆ ಅಂತೇಳಿ ಮಾಧ್ಯಮ ಮಿತ್ರರ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.